ಬಂಧುಗಳೇ, ನಮಸ್ಕಾರಗಳು. ತಂದೆ ತಾಯಿಯೇ ನಮಗೆ ದೇವರು. ಗುಡಿಯಲ್ಲಿ ಅವರ ದೇವರಿಗೆ ನೀವು ನಮಸ್ಕಾರ ಮಾಡದೆ ಹೋದ್ರಾಯಿತು. ತಂದೆ ತಾಯಿಗೆ ನೀವು ದೇವಸ್ಥಾನ ಕಟ್ಟಬೇಡಿ ಬಂಧುಗಳೇ. ಇರುವಾಗ ಅವರಿಗೆ ಮೂರು ಹೊತ್ತು ಊಟ ಹಾಕಿದರೆ ಸಾಕು. ತಂದೆ ತಾಯಿ ಸೇವೆಯೇ ಮಾಡಿ ಬಂಧುಗಳೇ ನೀವು, ತಂದೆ ತಾಯಿ ಸೇವೆಯೇ ಮಾಡಿ ಬಂಧುಗಳೇ ನೀವು, ದೇವರಿಗಿಂತ ಮಿಗಿಲು ಇವರು ಬಂಧುಗಳೇ, ದೇವರಿಗಿಂತ ಮಿಗಿಲು ಇವರು ಬಂಧುಗಳೇ. ತಂದೆ ತಾಯಿ ಸೇವೆ ಮಾಡದೆ ಹೋದರೆ, ತಂದೆ ತಾಯಿ ಸೇವೆ ಮಾಡದೆ ಹೋದರೆ, ನರಕ ತಪ್ಪದೋ ನಿನಗೆ ಮುಕ್ತಿ ಇಲ್ಲವೋ, ನರಕ ತಪ್ಪದೋ ನಿನಗೆ ಮುಕ್ತಿ ಇಲ್ಲವೋ. ತಂದೆ ತಾಯಿ ಸೇವೆ ಮಾಡಿ ಬಂಧುಗಳೇ, ತಿಳಿಯದ ನಮಗೆ ತಿಳಿವನ್ನು ಕೊಟ್ಟರೋ, ಹಗಲಿರುಳು ಎನ್ನದೆ ಎಮ್ಮನು ಜೋಪಾನ ಮಾಡಿದರೋ. ತಿಳಿಯದ ನಮಗೆ ತಿಳಿವನ್ನು ಕೊಟ್ಟರೋ, ಹಗಲಿರುಳು ಎಮ್ಮನು ಜೋಪಾನ ಮಾಡಿದರು. ಚಿಕ್ಕವರಿರುವಾಗ ಹೊಲಸು ಮಾಡಿದರೆ, ಚಿಕ್ಕವರಿರುವಾಗ ಹೊಲಸು ಮಾಡಿದರೆ, ಸಿಟ್ಟಿಗೆ ಬರದೆ ಪ್ರೀತಿಯಿಂದ ಕಂಡರು, ಸಿಟ್ಟಿಗೆ ಬರದೆ ಪ್ರೀತಿಯಿಂದ ಕಂಡರು. ನಿಜ ದೇವರೋ ತಮ್ಮ ನಮಗೆ ತಂದೆ ತಾಯಿ, ನಿಜ ದೇವರೋ ತಮ್ಮ ನಮಗೆ ತಂದೆ ತಾಯಿ, ತಂದೆ ತಾಯಿ. ತಂದೆ ತಾಯಿ ಸೇವೆ ಮಾಡಿ ಬಂಧುಗಳೇ, ಮಾಡಿ ಬಂಧುಗಳೇ. ಆರಾಮ ಇಲ್ಲದಾಗ ಜ್ವರ ಬಂದಾಗ, ಆರಾಮ ಇಲ್ಲದಾಗ ಜ್ವರ ಬಂದಾಗ, ನಮ್ಮನ್ನು ನೋಡುತ್ತಾ ಕಣ್ಣಲ್ಲಿ ನೀರು ತಂದರು, ನಮ್ಮನ್ನು ನೋಡುತ್ತಾ ಕಣ್ಣಲ್ಲಿ ನೀರು ತಂದರು. ಊಟವನ್ನು ಮಾಡದೆ ನಿದ್ದೆಗೆಟ್ಟು ಅವರು, ಊಟವನ್ನು ಮಾಡದೆ ನಿದ್ದೆಗೆಟ್ಟು ಅವರು, ನಮಗಾಗಿ ದುಡಿದರು ನೀವು ಕೇಳಿ, ನಮಗಾಗಿ ದುಡಿದರು ನೀವು ಕೇಳಿ. ದೇವರಲ್ಲಿ ಬೇಡಿಕೊಂಡು ಹರಕೆ ಹೊತ್ತರೋ ನಮಗಾಗಿ, ದೇವರಲ್ಲಿ ಬೇಡಿಕೊಂಡು ಹರಕೆ ಹೊತ್ತರೋ ನಮಗಾಗಿ.
ಆ ತಂದೆ ತಾಯಿಗಳು. ತಂದೆ ತಾಯಿ ಸೇವೆ ಮಾಡಿ ಬಂಧುಗಳೇ, ದೇವರಿಗಿಂತ ಮಿಗಿಲು ಇವರು ಬಂಧುಗಳೇ, ದೇವರಿಗಿಂತ ಮಿಗಿಲು ಇವರು ಬಂಧುಗಳೇ. ತಂದೆ ತಾಯಿ ಸೇವೆ ಮಾಡದೆ ಹೋದರೆ, ತಂದೆ ತಾಯಿ ಸೇವೆ ಮಾಡದೆ ಹೋದರೆ, ನರಕ ತಪ್ಪದೋ ನಿನಗೆ ಮುಕ್ತಿ ಇಲ್ಲವೋ, ನರಕ ತಪ್ಪದೋ, ನರಕ ತಪ್ಪದೋ ನಿನಗೆ ಮುಕ್ತಿ ಇಲ್ಲವೋ, ನರಕ ತಪ್ಪದೋ ಮನುಜ ನಿನಗೆ ಮುಕ್ತಿ ಇಲ್ಲವೋ.